ಪ್ರಧಾನಿ narendra modi ಅವರ mann ki baatನಿಂದ ಪ್ರೇರಣೆಗೊಂಡು ಚಾಮರಾಜನಗರದ ಮಹಿಳೆ ಬಾಳೆ ದಿಂಡಿನಿಂದ ನಾರು ತೆಗೆದು ಹಲವು ಉತ್ಪನ್ನಗಳನ್ನು ತಯಾರಿಸಿ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಿ ಯಶಸ್ವಿ ಉದ್ಯಮಿ ಎನಿಸಿಕೊಂಡಿದ್ದಾರೆ. ಈ ಕುರಿತು ಒಂದು ವರದಿ.
ಆಧುನಿಕ ಯುಗದಲ್ಲಿ ಮೌಲ್ಯವರ್ಧನೆಗೆ ಹೆಚ್ಚಿನ ಮಹತ್ವವಿದೆ. ಕೃಷಿ, ತೋಟಗಾರಿಕೆಯ ಬೆಳೆಗಳಲ್ಲೂ ಮೌಲ್ಯವರ್ಧನೆ ಆಗುತ್ತಿರುವುದು ರೈತರಿಗೆ ಹೆಚ್ಚಿನ ಆದಾಯ ತರುತ್ತಿದ್ದು, ತ್ಯಾಜ್ಯದ ಸಮಸ್ಯೆಯನ್ನೂ ಪರಿಹರಿಸುತ್ತಿದೆ. ಬಾಳೆಗೆ ಒಂದೇ ಗೊನೆ, ಬಾಳೋರಿಗೆ ಒಂದೇ ಮಾತು ಎಂಬ ಗಾದೆ ನೀವು ಕೇಳಿರಬಹುದು. ಬಾಳೆಗೊನೆ ಬಿಟ್ಟ ಮೇಲೆ ಅದರ ದಿಂಡನ್ನು ಅನುಪಯುಕ್ತ ಎಂದು ಕತ್ತರಿಸಿ ಎಸೆಯುವವರೇ ಹೆಚ್ಚು. ಕೆಲವರು ಮಾತ್ರ ಬಾಳೆಯ ದಿಂಡನ್ನು ಕತ್ತರಿಸಿ ತರಕಾರಿಯಾಗಿ ಮಾರಾಟ ಮಾಡುವುದುಂಟು. ಆದರೆ ಬಾಳೆಯ ಕಂದಿನಿಂದ ನಾರು ತೆಗೆದರೆ ಅದರಿಂದ ವ್ಯಾನಿಟಿ ಬ್ಯಾಗ್, ಚಾಪೆ, ಕೈಚೀಲ, ಅಲಂಕಾರಿಕ ವಸ್ತುಗಳು ಸೇರಿದಂತೆ ನಾನಾ ಬಗೆಯ ಉತ್ಪನ್ನಗಳನ್ನು ತಯಾರಿಸಬಹುದು ಎಂಬುದನ್ನು ಗುಂಡ್ಲುಪೇಟೆ ತಾಲೂಕು ಆಲಹಳ್ಳಿಯ ವರ್ಷ ಸಾಬೀತು ಮಾಡಿ ತೋರಿಸಿದ್ದಾರೆ.
ಈಗ 2 ಇಯರ್ಸ್ ಬ್ಯಾಕ್ ಕರೋನಾ ಟೈಮಲ್ಲಿ ಬಾಳೆ ಬೆಳೆದ್ವಿ, ಬಟ್ ಫುಲ್ ಲಾಸ್ ಆಗೋಯ್ತು, ಯಾರು ತಗೊಳ್ಳೋರು ಬರಲಿಲ್ಲ. ಸೊ ಆವಾಗ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಏನು ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಒಂದು mann ki baat ಪ್ರೋಗ್ರಾಮಲ್ಲಿ ಈ ಬಾಳೆ ಪಟ್ಟೆದಲ್ಲಿ ಒಂದು ಹ್ಯಾಂಡಿಕ್ರಾಫ್ಟ್ ಮಾಡ್ತಾರೆ ಅಂತ PM ಹೇಳಿದರು. ಸೊ ಅದ್ರ ಬೇಸಿಸ್ ಮೇಲೆ ನಾನು ಏನು ಇದು ಮಾಡ್ಬೋದು ಅಂತ ಚೆಕ್ ಮಾಡಿದೆ. ಸೊ KVK ಚಾಮರಾಜನಗರದಲ್ಲಿ ಅದರದ್ದು ಎಕ್ಸ್ಟ್ರಾಕ್ಷನ್ ಮಿಷಿನ್ ಇದೆ ಅಂತ ಗೊತ್ತಾಯಿತು. ಸೊ ಅಲ್ಲಿ ಹೋಗಿ ಅದನ್ನ ಎಕ್ಸ್ಟ್ರಾಕ್ಷನ್ ಮಿಷಿನ್ ಏನಿದೆ ಅಂತ ನೋಡ್ಕೊಂಡು ಬಂದೆ. ಆಮೇಲೆ ಸೊ ಅದನ್ನು ಯಾಕೆ ಟ್ರೈ ಮಾಡಬಾರ್ದು ಇದರಲ್ಲಿ.
ನಮ್ಮಲ್ಲಿ ಹಲವಾರು ಹೆಕ್ಟೇರ್ಗಳಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಪ್ರಮುಖವಾದಂಥ ಬಾಳೆ ಬೆಳೆ ಏನಿದೆ, ಇದನ್ನ ಬೆಳೆದು ರೈತರು ಹಲವಾರು ಆ ತ್ಯಾಜ್ಯಗಳನ್ನ, ಅದ್ರ ದಿಂಡನ್ನ ತುಂಬಾ ವೇಸ್ಟ್ ಮಾಡ್ತಾ ಇದ್ದಾರೆ ಬಿಸಾಕಿ. ಅದರಿಂದ ರೋಗ ರುಜಿನಗಳಾಗ್ಬೋದು, ಕೀಟ ಪೀಡೆಗಳಾಗ್ಬೋದು ಹರಡಿ ಅವರದೇ ವ್ಯವಸಾಯದ ಖರ್ಚು ಹೆಚ್ಚಾಗ್ತಕ್ಕಂಥ ಈ ಒಂದು ಕ್ಲಿಷ್ಟ ಸಂದರ್ಭದಲ್ಲಿ ಇವರ ಒಂದು ಈ ಒಂದು ಏನು ಇವರು ಮುಂದೆ ಇಟ್ಟಿರ್ತಕ್ಕಂಥ ಹೆಜ್ಜೆ ಏನಿದೆ, ಇದು ಬಹಳ ಪರಿಸರ ಸ್ನೇಹಿ ಮತ್ತೆ ರೈತರಿಗೆ ಉಪಕಾರಿ ಆಗ್ತಕ್ಕಂಥ ವಿಷಯ.
ಎಂಟೆಕ್ ಪದವೀಧರೆಯಾದ ಉಮ್ಮತ್ತೂರು ಗ್ರಾಮದ ವರ್ಷ ಸ್ವಯಂ ಉದ್ಯೋಗ ಪ್ರಾರಂಭಿಸಬೇಕೆಂದು ಕನಸು ಕಟ್ಟಿದವರು. ತಮ್ಮ ಪ್ರದೇಶದಲ್ಲಿ ಯಥೇಚ್ಛವಾಗಿ ದೊರಕುವ ಅನುಪಯುಕ್ತ ಬಾಳೆದಿಂಡಿನಿಂದ ಉತ್ಪನ್ನಗಳ ತಯಾರಿಕೆ ಮಾಡುವ ನಿರ್ಧಾರ ಮಾಡಿ ಸ್ಥಳೀಯ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆದು ಕೊಯಮತ್ತೂರಿನಿಂದ ಯಂತ್ರೋಪಕರಣಗಳನ್ನು ಖರೀದಿಸಿ ತಂದು ತಮ್ಮ ಸ್ವಂತ ಜಮೀನಿನಲ್ಲಿ ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಘಟಕ ಸ್ಥಾಪಿಸಿ ಬಾಳೆದಿಂಡಿನಿಂದ ಚಾಪೆ, ಬುಟ್ಟಿ, ಅಲಂಕಾರಿಕ ವಸ್ತುಗಳು ಮೊದಲಾದ ಉತ್ಪನ್ನಗಳ ತಯಾರಿಕಾ ಉದ್ಯಮ ಆರಂಭಿಸಿ ತಾವು ಸ್ವಾವಲಂಬಿಯಾಗಿ ಇತರರಿಗೂ ಉದ್ಯೋಗ ನೀಡಿದ್ದಾರೆ.
ಬಾಳೆ ದಿಂಡಿನಲ್ಲಿ ಪೊಟ್ಯಾಷಿಯಂ ಅಂಶ ಇರುವುದರಿಂದ ಅದರಿಂದ ರಸ ತೆಗೆದು ಪಾನೀಯ ಮಾಡುವ ಹಾಗೂ ದಿಂಡಿನಿಂದ ನಾರು ತೆಗೆದ ನಂತರ ಉಳಿಯುವ ವೇಸ್ಟ್ನಿಂದ ಸಾವಯವ ಗೊಬ್ಬರ ತಯಾರಿಸಿ ಅದನ್ನೇ ತಮ್ಮ ಜಮೀನಿನಲ್ಲಿ ಬೆಳೆಯುವ ಇನ್ನಿತರ ಬೆಳೆಗಳಿಗೆ ಬಳಸುತ್ತಿದ್ದಾರೆ. ಒಟ್ಟಾರೆ ಬಾಳೆ ಬೆಳೆಯ ಶೂನ್ಯ ತ್ಯಾಜ್ಯ ಪರಿಕಲ್ಪನೆಯಡಿ ತಮ್ಮ ಘಟಕ ಆರಂಭಿಸಿದ್ದು ತ್ಯಾಜ್ಯವನ್ನು ಸಂಪತ್ತಾಗಿ ಪರಿವರ್ತಿಸುತ್ತಿರುವುದಾಗಿ ವರ್ಷ ಹೇಳುತ್ತಾರೆ.
ಸ್ಟಾರ್ಟ್ ಮಾಡೋದಂತೂ ಮಾಡಿದೆ, ಬಟ್ ಎಲ್ಲರೂ ತುಂಬ ಜನ ಅದ್ರಲ್ಲಿ ಏನು ಮಾಡ್ತೀಯ ನೀನು, ವೇಸ್ಟು, ಅದ್ರಲ್ಲಿ ಏನು ಪ್ರಯೋಜನ ಇಲ್ಲ ಅಂತ ತುಂಬ ಜನ ಕಾಲು ಎಳೆದ್ರು. ಬಟ್ ಅದನ್ನ ಬಿಡಲಿಲ್ಲ. ಈಗ 5 ಜನ ಲೇಡೀಸ್ ಎಂಪ್ಲಾಯರ್ಸ್ ಇದ್ದಾರೆ, 2 ಜೆಂಟ್ಸ್ ಇದ್ದಾರೆ. ತಿರ್ಗಾ KVK ಮತ್ತು ನಬಾರ್ಡ್ ಅವರು ನನಗೆ ಥ್ರೂ ಎಕ್ಸ್ಟೆನ್ಷನ್ ಪ್ರೋಗ್ರಾಮ್ ಅಂದರೆ ಅವ್ರದ್ದು ಎಕ್ಸಿಬಿಷನ್ಸ್ ಇರುತ್ತಲ್ಲ, ಅಲ್ಲೆಲ್ಲ ನನ್ನ ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು.
ಪತ್ನಿ ವರ್ಷ ಅವರ ಈ ಸಾಹಸಕ್ಕೆ ಅವರ ಪತಿ ಶ್ರೀಕಂಠಸ್ವಾಮಿ ಒತ್ತಾಸೆಯಾಗಿ ನಿಂತಿದ್ದು, ತಾವು ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಲ್ಲಿ ಬಾಳೆ ಬೆಳೆಯುವ ರೈತರಿಂದ ಬಾಳೆ ದಿಂಡನ್ನು 8ರಿಂದ 10 ರೂಪಾಯಿಗೆ ಖರೀದಿಸುತ್ತಿದ್ದು, ಇದರಿಂದ ಸುತ್ತಮುತ್ತಲಿನ ಬಾಳೆ ಬೆಳೆದ ರೈತರಿಗೂ ಹೆಚ್ಚುವರಿ ಆದಾಯ ಬರುತ್ತಿದೆ ಎನ್ನುತ್ತಾರೆ.
ರೈತರುಗಳಿಗೆ ಎರಡನೇ ಅಗ್ರಿಕಲ್ಚರ್ ಇನ್ಕಮ್ ಥರ ಬಾಳೆ ಕಟ್ಟಾದ್ಮೇಲೆ ಆ ಬಾಳೆ ಬುಡ ಏನಿದೆ ಅದ್ರದ್ದು 7 ರೂಪಾಯಿಂದ 8 ರೂಪಾಯಿನ ಪರ್ಚೇಸ್ ಮಾಡ್ತಾ ಇದೀವಿ. ಈಗ ಸುಮಾರು ಜನ ಹೇಳ್ತಾರೆ ತೆಂಗು ಒಂದು ಕಲ್ಪವೃಕ್ಷ ಅಂತ, ಬಾಳೆನೂ ಅದೇ ಥರದ ಕಲ್ಪವೃಕ್ಷ ಥರನೇ ಇದೆ ಈಗ ಅನ್ನೋದಕ್ಕೆ ಪ್ರೂವ್ ಆಗ್ತದೆ ಇದು.
ಈ ತ್ಯಾಜ್ಯ ಏನು ಇವರು ವೇಸ್ಟ್ ಆಗಿ ಬಿಸಾಕ್ತಾ ಇದ್ರು, ಅದನ್ನ ಇವರು ಕಡಿಮೆ ಮಾಡ್ಲಿಕ್ಕೆ ಅದನ್ನ ವೈಜ್ಞಾನಿಕವಾಗಿ ಏನು ಕಸದಿಂದ ರಸ ಮಾಡುವಂತ ಹೇಳ್ತಾರೆ, ಅದನ್ನ ಸಾರ್ಥಕ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಬಾಳೆ ನಾರನ್ನ ತೆಗೆಯತಕ್ಕಂತ ಯಂತ್ರೋಪಕರಣ ಏನಿದೆ ಅದರಲ್ಲಿ ಈ ಬಾಳೆ ದಿಂಡಿಂದ ನಾರನ್ನ ತೆಗೆದು ಆ ನಾರನ್ನ ಒಂದು ಕಚ್ಚಾ ವಸ್ತುವಾಗಿ ಬಳಸಿ ಬ್ಯಾಗ್ ಆಗ್ಬೋದು, ಚಾಪೆ ಆಗ್ಬೋದು, ಮ್ಯಾಟ್ಗಳಾಗ್ಬೋದು, ರೆಫ್ರಿಜಿರೇಟರ್ ಕವರ್ ಆಗ್ಬೋದು, ಯೋಗ ಮ್ಯಾಟ್ ಆಗ್ಬೋದು, ಮತ್ತೆ ಬಳೆ ಬಾಕ್ಸ್ ಆಗ್ಬೋದು, ಪರ್ಸ್ಗಳು, ಅದು ಪರಿಸರ ಸ್ನೇಹಿ ಉತ್ಪನ್ನ, ಇದು ಪರಿಸರ ಸ್ನೇಹಿ.
ವರ್ಷ ಅವರ ಸಂಸ್ಥೆಯಲ್ಲಿ ಟೈಲರಿಂಗ್ ಕೆಲಸ ಮಾಡುವ ವಿನೋದ ನಾರಿನಿಂದ ಹ್ಯಾಂಡಿಕ್ರಾಫ್ಟ್ ಉತ್ಪನ್ನಗಳಷ್ಟೇ ಅಲ್ಲದೆ ಬಾಳೆ ದಿಂಡು ತಿರುಳಿನಿಂದ ಉಪ್ಪಿನಕಾಯಿ, ಸಂಡಿಗೆ, ಬಾಳೆಕಾಯಿ ರಸ ಸೇರಿದಂತೆ ಇನ್ನಿತರ ಉತ್ಪನ್ನಗಳನ್ನು ತಯಾರಿಸಲಾಗುತ್ತಿದೆ ಎನ್ನುತ್ತಾರೆ.
ಗೊನೆ ತುರಿದು ಬಿಸಾಕೋದನ್ನೆಲ್ಲ ಇಲ್ಲಿ ಪ್ರಾಜೆಕ್ಟ್ ಮಾಡಿ ಇದರಿಂದ ಉಪ್ಪಿನಕಾಯಿ, ಇದರಿಂದ ಜ್ಯೂಸು ಮತ್ತು ಚಟ್ನಿ ಪುಡಿ ಮತ್ತು ಸಂಡಿಗೆ ಇದೆಲ್ಲ ಮಾಡ್ತೀವಿ. ಇನ್ನು ಬುಟ್ಟಿಗಳು, ಮ್ಯಾಟು ಅದೆಲ್ಲ ಮಾಡ್ತೀವಿ.
ಕಸದಿಂದ ರಸ ತೆಗೆಯುವ ವರ್ಷ ಬಾಳೆಗೆ ಮೌಲ್ಯವರ್ಧನೆ ಮಾಡಿದ್ದಾರೆ.
ನಮ್ಮ ಕೇಂದ್ರದಲ್ಲಿ ನಡೆಯುವ ಹಲವಾರು ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಹಲವಾರು ರೈತ ಮಹಿಳೆಯರಿಗೆ ತಿಳಿಸ್ಕೊಟ್ಟು ಒಂದು ಮಾದರಿ ರೈತ ಮಹಿಳೆಯಾಗಿ ಹೊರಹೊಮ್ಮುತ್ತಿದ್ದಾರೆ.
ಉತ್ಪನ್ನ ತಯಾರಿಸಿದ ಮೇಲೆ ಅದಕ್ಕೆ ಮಾರುಕಟ್ಟೆಯೂ ಬೇಕಲ್ಲ.
ತಮ್ಮ ಉತ್ಪನ್ನಗಳನ್ನು ರಾಜ್ಯದ ಹಲವು ನಗರ ಪ್ರದೇಶಗಳಲ್ಲಿರುವ ಆರ್ಗ್ಯಾನಿಕ್ ಶಾಪ್ಗಳ ಜೊತೆಗೆ ಆನ್ಲೈನ್ ಮಾರುಕಟ್ಟೆ ತಾಣಗಳಲ್ಲೂ ಮಾರಾಟ ಮಾಡುತ್ತಿದ್ದಾರೆ.
ನಾನು ಮಾರ್ಕೆಟಿಂಗ್ ಬಂದು ಒಂದು ಸ್ಟಾಲ್ಸಲ್ಲಿ ಮಾಡ್ತೀನಿ. ಮತ್ತು ಇನ್ನೊಂದೇನಾದ್ರೆ ಇವಾಗ ಈಗ ಸೋಷಿಯಲ್ ಮೀಡಿಯಾ ಅಂದರೆ ಈಗ ಮನೆ ಫ್ರೆಂಡ್ಸು, ರಿಲೇಟಿವ್ಸು ಅವ್ರುಗಳು ಕೇಳ್ತಾರೆ, ಅವ್ರುಗಳಿಗೆ ಸಪ್ಲೈ ಮಾಡ್ತೀನಿ. ಮತ್ತು ಕೆಲವು ಸ್ಟಾಲ್ಸ್ಗಳು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸ್ಟೆನ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ PMFP ಸ್ಕೀಮಲ್ಲಿ ಅಪ್ಲೈ ಮಾಡಿ ಇದೇನು ಇವಾಗ ಮಾಡ್ತಾ ಇದ್ದೀನಿ ಅದನ್ನು ನೆಕ್ಸ್ಟ್ ಲೆವೆಲ್ ಆಫ್ ಇದಕ್ಕೆ ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಒಟ್ಟಾರೆ ಬಾಳೆಯ ದಿಂಡು ಹಲವರಿಗೆ ಬದುಕು ನೀಡಿದೆ. ಕಸವೆಲ್ಲ ರಸವಾಗಲಿ, ರೈತರಿಗೆ ಹೆಚ್ಚಿನ ಆದಾಯ ದೊರಕಲಿ, ಅನ್ನದಾತರ ಬಾಳು ಹಸನಾಗಲಿ, ಮಹಿಳಾ ಸಬಲೀಕರಣಕ್ಕೆ ಬಾಳೆ ದಿಂಡು ನಾಂದಿ ಹಾಡಲಿ ಎಂಬುದು ನಮ್ಮ ಆಶಯ.